11 ಜನದ ಹೆಸರಿದೆ. ಇದು ಮೋಹನ್ ಕುಮಾರ್, ಅಲ್ಲಿ ಮಾರ್ಕ್ ಮಾಡಿರೋದು ಮೋಹನ್ ಕುಮಾರ್. ಅವನು ಸತ್ತೇ 2 ವರ್ಷ ಆಗೋದಲ್ಲ. ಎಲ್ಲರಿಗೂ ಗೊತ್ತು ಸ್ವಾಮಿ, ನಾವು ದಾಖಲೆ ಸಹಿತ ದೂರು ಕೊಟ್ಟಿದ್ದೀವಲ್ಲ. ನಾವು ಈ ಸುಮ್ಮನೆ ನಾವೇನು ಹುಚ್ಚರ ಸುಮ್ಮನೆ ಹೋರಾಟ ಮಾಡಿದ್ದು. ಅಹೋರಾತ್ರಿ 9 ದಿವಸ ಆ AC ಅವರು ತನಿಖೆ ಮಾಡಿದ್ದಾರೆ, ತನಿಖೆ ಮುಗ್ದಿದೆ, ಇನ್ನೂ ಸಬ್ಮಿಟ್ ಮಾಡಿಲ್ಲ. DC ಅವರು ಅದು ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ, ಯಾಕೆ ಈ ಥರ ಈನ ಅಲ್ಲ, ಏನು ನಮಗೆ ಅರ್ಥ ಆಗ್ತಾ ಇಲ್ಲ ಸರ್ ಇದು ಏನು ಅಂತ. ಈಗ ಒಬ್ಬನ ಬಲಿ ಹಾಕ್ಬೋದು, ಎಲ್ಲರೂ ಹಂಗೆ ಆದರೆ ಹೆಂಗೆ? ಈಗ ಜಿಲ್ಲಾಧಿಕಾರಿಗಳು ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರಪ್ಪ, DD ತಪ್ಪು ಮಾಡಿದ್ರು, ಅವ್ರು ಕ್ರಮ ತಗೋಬೇಕಾ ಬೇಡವಾ? ಆಯಿತು, DC ಅವ್ರು ತಗೊಳ್ಳಿಲ್ಲ. ಈ ಸರ್ಕಾರದ ಸ್ಟೇಟ್ ಗೌರ್ಮೆಂಟು ಚೀಫ್ ಸೆಕ್ರೆಟ್ರಿ ಕೂಡ ಅದಕ್ಕೆ ಪ್ರೆಸಿಡೆಂಟು, ಅರಮನೆ ಮಂಡಳಿಗೆ ಅವರೇ ಅಧ್ಯಕ್ಷರು, ಅವ್ರಿಗೂ ದೂರು ಕೊಟ್ಟಿದ್ದೀವಿ. ಅವರಾದರೂ ಕ್ರಮ ತಗೋಬೇಕಾ ಬೇಡವಾ? ಏನು ಆಗ್ತಾಯಿದೆ ಇಲ್ಲಿ? ಯಾವ ಥರದ ಆಡಳಿತ? ಸಿದ್ದರಾಮಯ್ಯನವ್ರು ಬಂದರೂ ಬರೀ ಭ್ರಷ್ಟಾಚಾರದ ಆಡಳಿತನೇ ಮುಂದುವರಿಯೋದಾದರೆ ಹೆಂಗೆ? ಇನ್ನು ಯಾರನ್ನ ಗೆಲ್ಸೋದು ನಾವು? ಈಗ ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನಮ್ಮ ಅಣ್ಣ ತಮ್ಮದಿರು, ನಮ್ಮ ಜಾತಿಯವರು, ಸಂಬಂಧಿಕರು ಎಲ್ಲರೂ ಓಟ್ ಹಾಕಿದವು ಸಿದ್ದರಾಮಯ್ಯನಿಗೆ. ಯಾಕೆ ಹಾಕಿದೋ? ಇವಯ್ಯ ಸ್ವಲ್ಪ ಪ್ರಗತಿ ಪರವಾಗಿದ್ದಾನೆ, ಏನೋ ಒಂಚೂರು ಇಂಥ ಅಕ್ರಮ ವ್ಯವಹಾರಗಳ ಕಡಿವಾಣ ಬೀಳುತ್ತೆ, ಏನು ಸಮಾಜ ಒಂದು ಒಳ್ಳೆ ಥರದಲ್ಲಿ ಎಲ್ರಿಗೂ ನ್ಯಾಯ ನೀತಿ ಒಂದಷ್ಟು ಸಿಗಲಿ, ಅವಕಾಶಗಳು ಸಿಗಲಿ ಅನ್ನೋ ಉದ್ದೇಶಕ್ಕೆ ತಾನೇ ಓಟ್ ಹಾಕಿರೋದು ನಾವು ಗೆಲ್ಸಿದ್ದು. ನಾವು MLA ಮಾಡಿರ್ಬೋದು, ಈಗ ಮುಖ್ಯಮಂತ್ರಿ ಬರೀ MLA ಉಳಿದಿಲ್ಲ, ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ತವರು ಜಿಲ್ಲೆಯಲ್ಲಿ ಒಬ್ಬ ಭ್ರಷ್ಟ ಅಧಿಕಾರಿಯನ್ನು ಮಟ್ಟ ಹಾಕೋಕ್ಕಾಗಲಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಕ್ರಮ ತಗೊಳಕ್ಕಾಗಲಿಲ್ಲ ಅಂದರೆ ಇನ್ನು ಯಾಕೆ ಅವರು CM ಆಗಿ ಮುಂದುವರಿಬೇಕು? ಏನು ನೈತಿಕತೆ ಇದೆ ಅವ್ರಿಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ? ಇಡೀ ರಾಜ್ಯ ಬಿಡ್ರಿ, ನಿಮ್ಮ ತವರಿನಲ್ಲಿ, ನಿಮ್ಮ ತವರು ಜಿಲ್ಲೆಯಲ್ಲಿ. ಆಮೇಲೆ ಇನ್ನೊಂದು, ಕಳೆದ ಫೆಬ್ರವರಿ 8ನೇ ತಾರೀಕು ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ. ನಾವು ಅಲ್ಲೂ ಕೂಡ ಹೋಗಿ ದೂರು ಕೊಟ್ಟಿದ್ದೀವಿ. ಏನು DD ಅರಮನೆ DD Subrahmanya ಅವರು ಅಕ್ರಮ ವ್ಯವಹಾರಗಳನ್ನೇ ಕಾಯಕ ಮಾಡ್ಕೊಬಿಟ್ಟಿದ್ದಾರೆ, ಅದನ್ನೇ ಕಾಯಕ ಮಾಡ್ಕೊಂಡಿದ್ದಾರೆ, ಇವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ. ಅಲ್ಲಿ ಹೋಗಿ ಸಾವಿರಾರು ಕೋಟಿ ಮಿಸ್ಯೂಸ್ ಆಗ್ತಾ ಇದೆ. ಅಲ್ಲಿ ನಿಮ್ಮ ಸರ್ಕಾರ ಒಂದಷ್ಟು ಸರ್ಕಾರ ನಡ್ಸೋಕ್ಕೆ ಒಂದಷ್ಟು ದುಡ್ಡಾಗುತ್ತೆ, ಆ ದುಡ್ಡು ಬಳಕೆ ಆಗುತ್ತೆ ನಿಮಗೆ. ಸುಮ್ಮನೆ ಗ್ಯಾರಂಟಿ ಅದು ಇದು ಏನೋ ಮಾಡ್ಕೊ ಪರದಾಡ್ತಾ ಇದ್ದೀರಿ ದುಡ್ಡಿಗೆ. ಯಾಕೆ ಸಾಹೇಬ್ರೆ ಅಷ್ಟೊಂದು ಪರದಾಡ್ತೀರಿ? ದುಡ್ಡಿದೆ ಅಲ್ಲಿ ಅರಮನೆಯಲ್ಲಿ, 1000 ಕೋಟಿ ಇದೆ, ನೀವು ನಿಮ್ಮ ಬಳಸ್ಕೊಳ್ಳಿ, ಜನಗಳಿಗೆ ಅನುಕೂಲ ಮಾಡಿ ಅಭಿವೃದ್ಧಿಗೊಳಿಸಿ ರಾಜ್ಯರ ಅಂಥೇಳಿ ಮನವರಿಕೆ ಮಾಡಿಕೊಟ್ಟು ಬಂದ್ವಿ. ಇಲ್ಲ ನಾನು ತಗೋತೀನಿ ಕಣೆ ಅಂತ ಹೇಳಿದ್ರು. ಇದುವರೆಗೂ ಏನೂ ಇಲ್ಲ. ನಾವು 2-3 ಸಾರಿ ಮೈಸೂರು ಇಲ್ಲಿ ಎಲ್ಲಿ ಸರ್ಕಾರಿ ಭವನ, ಅಲ್ಲೂ ಕೂಡ ಇದೇ ವಿಚಾರಕ್ಕೆ ಮನವಿ ಕೊಟ್ವಿ. ಸಿದ್ದರಾಮಯ್ಯನವ್ರು ಬಂದಿದ್ದಾಗ ಆಯಿತು ಅಂದರು. ಎಷ್ಟು ಮನವಿ ಕೊಡೋದು ನಾವು, ಎಷ್ಟು ಕೇಳೋದು? ಅವ್ರಿಗೆ ಗೊತ್ತಿಲ್ಲದಿರೋ ವಿಚಾರ ಅಲ್ವಲ್ಲ, ಅವರೇ ಲೆಟ್ರ್ ಬರೆದಿದ್ದಾರಲ್ಲ ಹಿಂದೆ, ಇವನೆಂಥ ಭ್ರಷ್ಟ ಕಳ್ಳ, ಇವನ್ ಮೇಲೆ ಕ್ರಮ ತಗೊಳ್ಳೋ ಅಂತ ಅವರೇ ಬರೆದ್ಬಿಟ್ಟು ಈಗ ಸುಮ್ಮನೆ ಆದರೆ ಹೆಂಗೆ? ಇನ್ನು ಯಾರನ್ನ ಕೇಳೋದು ನಾವು? ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಅಥವಾ ಬೀದಿ ಹೋರಾಟ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು, ಸರ್ಕಾರದ ಆದಾಯನ ಉಳಿತಾಯ ಮಾಡಬೇಕು.